ಮಹಾಂತೇಶ್ ಬೀಳಗಿ ಮಾನವತಾವಾದಿ ಅಧಿಕಾರಿಯಾಗಿದ್ದರು. ಸಂವಿಧಾನ ಉಳಿಸಿ ಬೆಳೆಸುವುದು ಕೇವಲ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ: ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರ. ಧಾರವಾಡ ನಗರದ ಮರಾಠ ಕಾಲೋನಿಯಲ್ಲಿರುವ ಅನೀಶ್ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯಲ್ಲಿ ಅಗಲಿದ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರಿಗೆ ಪುಷ್ಪನಮನ ಸಲ್ಲಿಸಿ ಒಂದು ನಿಮಿಷದ ಮೌನಾಚರಣೆ ಆಚರಿಸಿ ಶ್ರದ್ಧಾಂಜಲಿ ಅರ್ಪಿಸಿದರು. ಅತ್ಯಂತ ಕಡುಬಡತನದಲ್ಲಿ ಹುಟ್ಟಿ ಬೆಳೆದು ಹಠದಿಂದ ಛಲದಿಂದ ಐಎಎಸ್ ಅಧಿಕಾರಿಯಾಗಿ ಸಮಾಜದ ಎಲ್ಲ ವರ್ಗದವರನ್ನು, ಅದರಲ್ಲೂ ಬಡಜನರ ಬಾಳಿಗೆ ಪ್ರೀತಿ ಪಾತ್ರರಾದ ಅಧಿಕಾರಿಯಾಗಿದ್ದರು ಎಂದು ದೀಪಕ್ ಚಿಂಚೋರೆ ತಿಳಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಕರ್ನಾಟಕ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳೂ ಆಗಿರುವ ರಾಬರ್ಟ್ ದದ್ದಾಪುರಿ ಅವರು ಮಾತನಾಡಿ, ಮಹಾಂತೇಶ್ ಬೀಳಗಿ ಪ್ರಾಮಾಣಿಕ ಅಧಿಕಾರಿಗಳು ಮಾತ್ರ ಸಂವಿಧಾನದ ಹಾಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಗೌರವ ಘನತೆ ಕಾಪಾಡಬಲ್ಲರು ಎಂದು ಹೇಳಿದರು. ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದ ಗೌರಮ್ಮ ಬಲೋಗಿ ಅವರು ಮಾತನಾಡಿ, ಮಹಾಂತೇಶ್ ಬೀಳಗಿಯಂಥ ಪ್ರಾಮಾಣಿಕ ಅಧಿಕಾರಿಗಳು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ವಿದ್ಯಾರ್ಥಿಗಳು ಹಾಗೂ ಯುವ ಜನಾಂಗ ಇಂಥವರನ್ನು ಮಾದರಿಯನ್ನಾಗಿಸಿಕೊಂಡರೆ ಮಾತ್ರ ಜೀವನದಲ್ಲಿ ಯಶಸ್ಸು ಕಾಣುತ್ತಾರೆಂದು ಬಲೋಗಿ ಹೇಳಿದರು. ಸದಸ್ಯರು ಹಾಗೂ ಕಾರ್ಯಕರ್ತರು ಮಹಾಂತೇಶ್ ಬೀಳಗಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಮಾರಂಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಗುರಿಕಾರ್, ಪ್ರಕಾಶ್ ಹಳಿಯಾಳ್, ಮಹೇಶ್ ಹುಲ್ಲಣ್ಣವರ್, ಸರ್ವಮಂಗಳ, ಈರಣ್ಣ ಶೆಟ್ಟರ್, ಮೆಹಬೂಬ್ ಪಠಾಣ್, ಆನಂದ್ ಅದೋನಿ, ಜೆಎಂ ಸಿಯಾಮ ರಿಚರ್ಡ್, ಮಮ್ತಾಜ್ ಶಾ ಸಿದ್ದಿಕಿ, ಮುತ್ತು ಕೋಟೂರ್, ವಿಶಾಲ್, ಸೂರಜ್ ಗೌಳಿ ಸೇರಿದಂತೆ ಅನೀಸ್ ಸೌಹಾರ್ದ ಸಹಕಾರಿ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರು, ಕಚೇರಿ ಸಿಬ್ಬಂದಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಮಹಾಂತೇಶ್ ಬೀಳಗಿ ಅವರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿ ಕೊಡಲೆಂದು ಪ್ರಾರ್ಥಿಸಿದರು. ನಂತರ ಅನೀಶ್ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯಲ್ಲಿ ಧಾರವಾಡ 74 ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಪದಾಧಿಕಾರಿಗಳು, ಮಹಿಳಾ ಕಾರ್ಯಕರ್ತರು, ಮಹಿಳಾ ಮುಖಂಡರು ಹಾಗೂ ಕಾಂಗ್ರೆಸ್ನ ಎಲ್ಲ ನಾಯಕರು ಸೇರಿಕೊಂಡು ಸಂವಿಧಾನ ದಿನಾಚರಣೆಯನ್ನು ಆಚರಿಸಿದರು. ಈ ಸಂವಿಧಾನ ದಿನಾಚರಣೆ ಆಚರಣೆಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ರಾಬರ್ಟ್ ದದ್ದಾಪುರಿ ಅವರು ಪ್ರಮಾಣ ವಚನ ಬೋಧಿಸಿದರು. ಈ ಸಮಾರಂಭದಲ್ಲಿ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದು, ಭಾರತದ ಸಂವಿಧಾನದ ತತ್ವದಡಿಯಲ್ಲಿ ಹಾಗೂ ಬುದ್ಧ, ಬಸವ, ಅಂಬೇಡ್ಕರ್ ಹಾಗೂ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತದ ಅಡಿಯಲ್ಲಿ ತಾವು ಕಾರ್ಯವನ್ನು ಮಾಡುತ್ತೇವೆ, ಸೇವೆಯನ್ನು ಮಾಡುತ್ತೇವೆ ಎಂದು ಪ್ರಮಾಣ ಮಾಡಿದರು.
ಇವತ್ತ ಎಲ್ಲರಿಗೂ ದಾರಿ ದೀಪ ಆಗಿದ್ರು, ಬಡವರಿಗಂತೂ ಬಹಳ ವಿಶೇಷವಾಗಿ. ಬರ್ರಿ ಕೃಷ್ಣ, ದಾರಿ ದೀಪ ಆಗಿದ್ರು, ಬರ್ರಿ.
ಬರ್ರಿ ಸರ್, ಬರ್ರಿ, ಒಳಗೆ ಬರ್ರಿ.
ದಾರಿ ದೀಪ ಆಗಿದ್ರು ಮತ್ತು ಅಧಿಕಾರಿ ಹೆಂಗಿರ್ಬೇಕು ಅನ್ನೋದು ಸಾಮಾನ್ಯರ ಮನೆಗೆ ಅದು ಕೋವಿಡ್ ಆದಾಗ ದಾವಣಗೆರೆ ಒಳಗ ಸ್ವತಃ ಎಲ್ಲ ಊರೂರ ಅಡ್ಡಾಡಿ ಸೇವೆ ಸಲ್ಲಿಸಿದ್ರು. ಇವತ್ತು ಭಾರತ ದೇಶಕ್ಕಲ್ಲ, ಒಬ್ಬ ಸಾಮಾನ್ಯ ಕುಟುಂಬಕ್ಕೆ ಇವತ್ತು ಲಾಸ್ ಆಗೈತಿ. ಇವತ್ತು ಮಹಾಂತೇಶ್ ಬೀಳಗಿ ಅವರ ಅಕಾಲಿಕ ಮೃತ್ಯುವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾವು ಒಂದು ನಿಮಿಷ ಮೌನ ಆಚರಣೆ ಮಾಡ್ತೀವಿ. ಮುಂಚಿತವಾಗಿ ನಾವು ಸಂವಿಧಾನ ಉಳಿಸಿ ಮತ್ತು ಸಂವಿಧಾನ ದಿವಸ ಇವತ್ತು ಮಾಡೋ ಸಂಬಂಧ ನಮಗೆ ಇವತ್ತಿಲ್ಲಿ ಕೂಡೇವಿ. ಆ ಕಾರ್ಯಕ್ರಮಕ್ಕೆ ಸಂವಿಧಾನ ಉಳಿಸೋನ ಇವ, ಯಾಕಂದ್ರೆ ಬಡ್ರಿಗೆ ಅದು ಭಾಳ ಅನುಕೂಲ ಮಾಡಿದ್ರು. ಅದಕ್ಕೆ ಇವತ್ತು ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ನಾವು ಸಂವಿಧಾನ ಉಳಿಸಿ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಬರ್ರಿ ರಾಬರ್ಟ್, ನೀವು ಹೇಳ್ರಿ ಸಂವಿಧಾನ ಬಗ್ಗೆ.
ರಾಬರ್ಟ್ ಅವ್ರೆ, ಒಂದೇ.
ನಮ್ಮ ಡಿಪ್ಯೂಟೆಡ್ MLA candidate ಸನ್ಮಾನ್ಯ ದೀಪಕ್ ಚಿಂಚೋರಿಯವರೇ, ನೆರೆದಂಥ ಎಲ್ಲ ಗಣ್ಯರೇ ಹಾಗೂ ತಾಯಂದಿರೇ, 1949ರ ಇದೇ ದಿನದಂದು ಸಂವಿಧಾನವನ್ನು ನಾವು ಅಂಗೀಕರಿಸಿದ್ದೇವೆ, ಅಂದರೆ ಒಪ್ಪಿಕೊಂಡೇವೆ. ಆ ನಂತರ 1950 ಜನವರಿ 26ರಂದು ಇದನ್ನು ನಾವು ಗಣರಾಜ್ಯೋತ್ಸವ ಅಂಥೇಳಿ ನಾವು ಆಚರಿಸ್ತೀವಿ. ಇವತ್ತಿನ ದಿವಸ ನಾವು ಇದನ್ನು ಅಂಗೀಕರಿಸಿದ್ದಕ್ಕಾಗಿ ಸರ್ಕಾರ ಇದನ್ನೊಂದು ಹಬ್ಬದ ರೀತಿ ನೀವು ಮಾಡಿರಿ, ಇದನ್ನು ಎಲ್ಲ ಜನರಿಗೂ ನೀವು ಮುಟ್ಟಿಸ್ರಿ ಅಂತ ಹೇಳಿ. ನಿನ್ನೆಯಿಂದ ನಾನು ದೀಪಕ್ ಅವ್ರಿಗೆ ನಾ ಗಂಟೆ ಬಿದ್ದಿದ್ದೀನಿ, ಮಾಡ್ಬೇಕ್ರಿ, ಮಾಡ್ಬೇಕು. ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.